ವಿಶ್ವದ ಅತ್ಯಂತ ಚಿಕ್ಕ ಹಾವು BarbadosThreadSnake. ಆದರೆ ಅನೇಕ ವರ್ಷಗಳಿಂದ ಈ ಹಾವಿನ ಪತ್ತೆ ಇರಲಿಲ್ಲ. ಹಾಗಾಗಿ ಹಾವು ಈ ಭೂಮಿ ಮೇಲೇ ಇಲ್ಲ, ಅದರ ಸಂತತಿ ನಶಿಸಿದೆ ಅಂತ ವಿಜ್ಞಾನಿಗಳು ಭಾವಿಸಿದ್ರು. ಈಗ ಅದಕ್ಕೆ ಸಂಬಂಧಿಸಿದ ಹೊಸ ಅಪ್ಡೇಟ್ ಒಂದು ಬಂದಿದೆ. ಇಪ್ಪತ್ತು ವರ್ಷಗಳ ನಂತರ ಮತ್ತೆ ಕಾಣಿಸಿಕೊಂಡ BarbadosThreadSnake. ಎಸ್, ಇಪ್ಪತ್ತು ವರ್ಷಗಳ ನಂತರ ಮತ್ತೆ BarbadosThreadSnake ಕಾಣಿಸಿಕೊಂಡಿದೆ. ಈ ಹಾವು ಸಂಪೂರ್ಣವಾಗಿ ಬೆಳೆದಾಗ ಹತ್ತು ಸೆಂಟಿಮೀಟರ್ಗಳಿಗಿಂತ ಉದ್ದ ಇರೋದಿಲ್ಲ. ಇದನ್ನು ಹಾವು ಅಂತ ಹೇಳೋದು ಕೂಡ ಕಷ್ಟವಾಗುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಜನರು ಇದನ್ನು ಎರೆಹುಳು ಅಂತ ಭಾವಿಸುತ್ತಾರೆ, ಆದರೆ ಅಷ್ಟು ಚಿಕ್ಕದಿರುತ್ತದೆ ಈ BarbadosThreadSnake. ಇದನ್ನು ಇಪ್ಪತ್ತು ವರ್ಷಗಳಿಂದ ಯಾರ ಕಣ್ಣಿಗೂ ಕಂಡಿರಲಿಲ್ಲ. ಮಾರ್ಚಲ್ಲಿ ಬಾರ್ಬಡೋಸ್ ಪರಿಸರ ಸಚಿವಾಲಯ ಮತ್ತು ಸಂರಕ್ಷಣಾ ಸಂಸ್ಥೆ ರೇ ವೈಲ್ಡ್ ನೇತೃತ್ವದ ಪರಿಸರ ಸಮೀಕ್ಷೆಯ ಸಮಯದಲ್ಲಿ ದ್ವೀಪದ ಮಧ್ಯದಲ್ಲಿರುವ ಬಂಡೆಯ ಕೆಳಗೆ ಅಪರೂಪದ ಈ ಹಾವು ಕಂಡುಬರುತ್ತದೆ. ವಿಜ್ಞಾನಿಗಳು ಅಳಿವಿನಂಚಿನಲ್ಲಿರುವ ನಾಲ್ಕು ಸಾವಿರದ ಎಂಟುನೂರು ಪ್ರಭೇದಗಳ ಪಟ್ಟಿ ಮಾಡಿದ್ದರು. ಅದರಲ್ಲಿ ಈ BarbadosThreadSnake ಸ್ಥಾನ ಪಡೆದಿತ್ತು. ಸುಮಾರು ಎರಡು ಸಾವಿರ ಇಸ್ವಿಯಲ್ಲಿ ಈ ಹಾವನ್ನು ಯಾರೂ ಅಧಿಕೃತವಾಗಿ ನೋಡಿರಲಿಲ್ಲ. ಈ ಹಾವು ಹೇಗೆ ಪತ್ತೆ ಆಯಿತು ಅಂದರೆ, ವೈಲ್ಡ್ ಕೆರಿಬಿಯನ್ ಕಾರ್ಯಕ್ರಮ ಅಧಿಕಾರಿ ಜಸ್ಟಿನ್ ಸ್ಪ್ರಿಂಗರ್ ಇದನ್ನು ಮತ್ತೆ ಪತ್ತೆ ಮಾಡಿದ್ದಾರೆ. ಗಿಡದ ಬೇರಿಗೆ ಕಲ್ಲು ಬಂಡೆ ಸಿಕ್ಕಿಕೊಂಡಾಗ ಅದನ್ನು ತೆಗೆಯಲು ಸ್ನೇಹಿತರ ಜೊತೆ ಜಸ್ಟಿನ್ ಸ್ಪ್ರಿಂಗರ್ ಮುಂದಾಗಿದ್ದರು. ಈ ವೇಳೆ BarbadosThreadSnake ವಾಸನೆ ಬರ್ತಿದೆ ಎಂದಿದ್ದರು. ನಿಜವಾಗ್ಲೂ ಅಲ್ಲಿ ಈ ಹಾವು ಪತ್ತೆಯಾಯಿತು. ಯಾವುದೇ ಸುಳಿವಿಲ್ಲದೆ ಕೇವಲ ವಾಸನೆಯ ಮೂಲಕ ಹಾವನ್ನು ಪತ್ತೆ ಮಾಡಿದಾಗ ನನಗೆ ಖುಷಿ ಆಯಿತು, ಆ ಆವಿಷ್ಕಾರ ರೋಚಕವಾಗಿತ್ತು ಎಂದು ಜಸ್ಟಿನ್ ಸ್ಪ್ರಿಂಗರ್ ಹೇಳಿದ್ದರು. ಜಸ್ಟಿನ್ ಸ್ಪ್ರಿಂಗರ್ ಜೊತೆ ಪರಿಸರ ಸಚಿವಾಲಯದ ಯೋಜನಾ ಅಧಿಕಾರಿ ಕಾನರ್ ಬ್ಲೇಡ್ಸ್ ಕೂಡ ಈ ಆವಿಷ್ಕಾರದಲ್ಲಿ ಭಾಗಿಯಾಗಿದ್ದರು. ಅವರು ಜಸ್ಟಿನ್ ಸ್ಪ್ರಿಂಗರ್ ಅವರೊಂದಿಗೆ ಹಾವು ಮತ್ತು ಇತರ ಅಪರೂಪದ ಬಾರ್ಬಡೋಸ್ ಸರೀಸೃಪಗಳನ್ನು ಹುಡುಕಲು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಕಳೆದಿದ್ದರು. ಸದ್ಯ BarbadosThreadSnake ಸಂಖ್ಯೆ ಹೆಚ್ಚಾಗಿಲ್ಲ, ಅಲ್ಲಿ ಇಲಿ ಹಾವು ಕಾಣಿಸುತ್ತವೆ. ಯಾವಾಗ BarbadosThreadSnake ಪತ್ತೆ ಆಗಿತ್ತು ಅಂದರೆ, ವಿಶ್ವದ ಅತ್ಯಂತ ಚಿಕ್ಕ ಹಾವೆಂದೇ ಪ್ರಸಿದ್ಧಿ ಪಡೆದಿರುವ ಈ ಬಾರ್ಬಡೋಸ್ ಥ್ರೆಡ್ ಸ್ನೇಕನ್ನು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಮೊದಲ ಬಾರಿ ಪತ್ತೆ ಮಾಡಲಾಗಿತ್ತು. ಆದರೆ ಅದರ ನಂತರ ಈ snake ಹೆಚ್ಚಾಗಿ ಕಾಣಿಸಿಕೊಂಡಿರಲಿಲ್ಲ.
ಈ snake ಲೈಂಗಿಕವಾಗಿ ಸಂತಾನೋತ್ಪತ್ತಿ ಮಾಡುತ್ತದೆ. ಹೆಣ್ಣು ಹಾವು ಒಂದು ಬಾರಿಗೆ ಒಂದು ಮೊಟ್ಟೆ ಇಡುತ್ತದೆ. ಬಾರ್ಬಡೋಸ್ ವಾಸಸ್ಥಾನವಾಗಿದ್ದ ಕಾಡುಗಳಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಜಾಗ ಕೃಷಿ ಭೂಮಿಯಾಗಿ ಬದಲಾಗಿದೆ. ಅದಕ್ಕೆ ವಾಸಸ್ಥಾನ ಇಲ್ಲದೇ ಇರುವುದು ಹಾಗೂ ಬೇರೆ ಪ್ರಭೇದಗಳ ದಾಳಿಯಿಂದ ಅವು ಮತ್ತಷ್ಟು ಅಳಿವಿನಂಚಿನಲ್ಲಿವೆ ಎಂದು ವಿಜ್ಞಾನಿಗಳು ಆತಂಕ ವ್ಯಕ್ತಪಡಿಸಿದರು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.